ಇದರಲ್ಲಿ ಮುಖ್ಯವಾಗಿ ಹೇಳಬೇಕಂತಂದರೆ ಎಲ್ಲ ಕಲಾವಿದರು ರಂಗಭೂಮಿ ಕಲಾವಿದರುಗಳು. ಇದೇ ಮೊದಲನೇ ಬಾರಿಗೆ ಅವರು ಕ್ಯಾಮ್ರಾನ ಫೇಸ್ ಮಾಡಿರುವಂಥದ್ದು. ಒಳ್ಳೆಯ ತಯಾರಿ ಮಾಡಿಕೊಂಡು ಒಂದು ಫೈವ್ ಟು ಸಿಕ್ಸ್ ಮಂತ್ಸು ನಾವು ಈ ಸಿನಿಮಾಗೆ ಬರೀ ರಿಹರ್ಸಲ್ಸೇ ಮಾಡಿಕೊಂಡು ಮಾಡಿದ್ವಿ. ಯಾಕಂತಂದರೆ ಅವ್ರಿಗೆ ಮಾರ್ಕಿಂಗ್ಸ್ ಗೊತ್ತಿರ್ತಿರ್ಲಿಲ್ಲ, ಅವ್ರಿಗೆ ಡೈಲಾಗ್ಸ್ ಪ್ರೊನೌನ್ಸಿಯೇಷನ್ ಜೊತೆಗೆ ಸುಮಾರು ಕರೆಕ್ಷನ್ಸ್ಗಳ ಡೆವಲಪ್ಮೆಂಟ್ ಬೇಕಾಗಿತ್ತು. ಆದ್ದರಿಂದ ಅವರು ತಯಾರಿ ಮಾಡಿಕೊಂಡು ಇದನ್ನು ಅಭಿನಯ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ನಾವು ಕೊರೋನಾ ಬರೋಂಥ ಟೈಮಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ತ್ರೀ ಇಯರ್ಸು ಅಂದರೆ ಆ್ಯಕ್ಚುಲಿ ಶೂಟಿಂಗ್ ಡೇಸ್ ಕಮ್ಮಿ ಇದ್ದರೂ ಕೂಡ ಅದಾದಮೇಲೆ ವಿ ಎಫ್ ಎಕ್ಸ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು two thousand three hundred V F X shots ಇರ್ಬೋದು. ಇದರಲ್ಲಿ ಕಂಪ್ಲೀಟ್ ವಿ ಎಫ್ ಎಕ್ಸ್ ಇರೋದ್ರಿಂದ ಇದು ಮೂರು ವರ್ಷ ಹಿಡೀತು. ಆಮೇಲೆ ಕತೆಗೆ ಬಂತಂದರೆ ಒಂದು ಸಿಂಪಲ್ ಒಂದು ನಾಲ್ಕು ಲೈನಲ್ಲಿ ಹೇಳಿ ಮುಗಿಸ್ತೀನಿ. ತ್ರೇತಾಯುಗದ ಆದಿಭಾಗದಲ್ಲಿ ಅಧರ್ಮ ಅನ್ನೋದು ಹೆಚ್ಚಾಗಿ ಕಾರಣ ಲಕ್ಷ್ಮಿ ಒಂದು ಸುಲಭವಾಗಿ ಎಲ್ಲ ದುಷ್ಟ ದಾನವರಿಗೆ ಲಭ್ಯಳಾದ್ಲು ಅಂತ ಒಂದು ಕಾರಣಕ್ಕೋಸ್ಕರ ಅಧರ್ಮ ಹೆಚ್ಚಾಗ್ಬಿಡುತ್ತೆ. ಆಗ ಧರ್ಮದೇವನಿಗೆ ನೆಲೆ ಇಲ್ಲದೆ ದೇವಲ ಭೂಲೋಕನ ತ್ಯಜಿಸಿ ಅವನು ದೇವಲೋಕದ ಕಡೆ ಓಡಿ ಹೋಗ್ತಾನೆ. ಓಡಿ ಹೋಗ್ತಾ ಅವನು ಶನಿದೇವರನ್ನ ಭೇಟಿ ಮಾಡ್ತಾನೆ. ಅಲ್ಲಿ ಈ ಈ ಒಂದು ಲೋಕಕಂಟಕವಾಗಿರೋದಕ್ಕೆ ಕಾರಣ ಲಕ್ಷ್ಮಿ ಬಂದು ಸುಲಭ ದುಷ್ಟದಾನವರಿಗೆ ಸುಲಭವಾಗಿ ಲಭ್ಯವಾಗಿದ್ದದ್ದೇ ಇದಕ್ಕೆ ಕಾರಣ ಅಂತ ತಿಳಿದು ಒಂದು ಒಂದು ಮಾತಿನ ಒಂದು ಚಕಮಕಿಲಿ ಒಂದು ಪಂಥ ಆಗ್ಬಿಡುತ್ತೆ. ಯಾರು ಶ್ರೇಷ್ಠತರು ಶ್ರೇಷ್ಠರು ಅನ್ನೋದಕ್ಕೆ ಒಂದು ಪಂಥ ಆಗ್ಬಿಡುತ್ತೆ. ಆ ಪಂಥ ನಿರ್ಧಾರ ಆಗೋದಕ್ಕೆ ತ್ರಿಲೋಕ ತ್ರಿಲ್ ಏನು ತ್ರಿ ತ್ರಿಮೂರ್ತಿಗಳ ಲೋಕದಲ್ಲಿ ಒಂದು ಸಭೆಯಲ್ಲಿ ಶ್ರೀಹರಿ ಹತ್ರ ಹೋಗಿ ಅದನ್ನು ಮುಂದೆ ಇಡ್ತಾರೆ. ಆಗ ಆ ಶ್ರೀಹರಿಯ ಒಂದು ಚಿತ್ತದ ಪ್ರಕಾರ ಭೂಲೋಕದಲ್ಲಿ ಮಾಂದಾತನೆಂಬ ಒಬ್ಬ ಮನುಷ್ಯ ಯವನಾಶ್ವನ ಕಿಬ್ಬೊಟ್ಟೆಯಿಂದ, ಅಂದರೆ ಒಬ್ಬ ಫಾ ತಂದೆಗೆ ತಂದೆ ಕಿಬ್ಬೊಟ್ಟೆಯಿಂದ ಹುಟ್ಟಿ ಈ ಒಂದು ಶ್ರೇಷ್ಠತೆಯನ್ನು ನಿರ್ಧಾರ ಮಾಡುವಂಥ ಒಂದು ನಿರ್ಣಾಯಕ ನಿರ್ಣಾಯಕವಾದಂಥ ಜನ್ಮವನ್ನು ತಾಳ್ತಾನೆ ಅಂತ ಶ್ರೀಹರಿ ಹೇಳ್ತಾನೆ. ಆ ಒಂದು ಸಂದರ್ಭದಲ್ಲಿ ಇವರಿಬ್ಬರು ಪಂಥಕ್ಕೆ ಹೋಗಿ ನಿಂತ್ಕೊಂಡಾಗ ಯಾರು ಶ್ರೇಷ್ಠ ನಿರ್ಧಾರ ಮಾಡುವಂತ ಕೇಳೋದು ಕೇಳ್ಕೊಂಡಾಗ ಮಾಂದಾತನಿಗೆ ಶನಿದೇವರ ಬಗ್ಗೆ ಶನಿದೇವರ ಬಗ್ಗೆ ಅನುಕಂಪ ಇಲ್ದೇನೆ ಲಕ್ಷ್ಮಿ ಬಗ್ಗೆ ಹೆಚ್ಚಿಗೆ ಮಾತು ಮಾತಾಡ್ದ ಅಂಥೇಳಿ ಅದು ಕಷ್ಟಗಳು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಶನಿದೇವರು. ಈ ಕಷ್ಟಗಳು ಇದೆಲ್ಲ ಮಾಡ್ತಾ ಇದ್ರು ಕೂಡ ಕೊನೆಯಲ್ಲಿ ಸತ್ಯ ಧರ್ಮ ಇವೆಲ್ಲ ಯಾವುದನ್ನು ಕೈ ಬಿಡದೆ ಅಧರ್ಮಗಳನ್ನು ದಾರಿ ಹಿಡಿದೇನೆ ಅವನು ಕೊನೆಗೆ ಲಕ್ಷ್ಮಿ ಮತ್ತು ಶನಿದೇವರಿಗೆ ಪ್ರೀತಿಗೆ ಪಾತ್ರ ಹೇಗೆ ಆಗ್ತಾನೆ ಅನ್ನೋದು ಚಿತ್ರದ ಸಾರಾಂಶ.